ಇವನು ಇವನಪ್ಪನ ನೋಡ್ಕೊಂಡು ಬರ್ತಾನಂತ ಹೋಗಿದಾನ. ಇವು ಇವರಪ್ಪನ ಭೇಟಿ ಆಗ್ಬಾರ್ದ, ನಾನು ಹಂಗೆ ಮಾಡ್ಬೇಕ. ಇವನು ಯಾಕೋ ಭಾಳ ಮಾಡಕತ್ತಾನ, ಅವನು ಇವನಿಗೆ ಬುದ್ಧಿ ಕಲ್ಸತ್ತಾನ. ನನಗೆ ಬಂದ ನನಗೆ ಮೈ ಮನೆಗೆ ಬಂದ ನನ್ನ ಮೇಲೆ ಕೈ ಎತ್ತಾಕ ನೋಡಿದಾನ ಅವನು. ಅವನು ಮಾತ್ರ ನನ್ನ ಸುಮ್ಮನೆ ಬಿಡಂಗೇ ಇಲ್ಲ. ಹ್ಞೂ ನಾನು ವಾಪಸ್ ಒಂದಿಟ್ಟು ಕೈ ಹಿಂಗೆ ಮ್ಯಾಲ್ ಮಾಡಿದ್ಕ ನನಗೆ ಹೆಂಗೆಲ್ಲ ಬೈದ ನನ್ನ ಗಂಡ, ನನ್ನನ್ನು ಹೊಡೆದ. ಆದ್ರೆ ನಾನು ಈ ಮನ್ಯಾಗ ಇರಬಾರ್ದಂತ ಅನ್ಕೊಂಡಿದ್ನಿ, ಮತ್ತು ಆಕೆ ಮನೆ ಬಿಟ್ಟು ಹೊರಗೆ ಹಾಕ್ಬೇಡ ಅಂತ ಕೆಲಸ ಹೇಳಿದ. ಹಾಂ, ಅದಕ್ಕಾಗಿ ಸುಮ್ಮನೆ ಅದನ. ಆದ್ರೆ ನಿನ್ನ ಇವ್ನು ನೋಡಾಕಬಾರ್ದೇನು ಮುಂದೆ ಹಂಗೆ ಮಾಡ್ತಾನೆ ನಾನು ನೋಡ್ಕೊಂತ ಇರ್ಬೇಕಿದ್ರ. ಅಲ್ಲ ಲಲಿತವ, ನಿನ್ನ ಮಗ ಹೇಳಿದೇನ ಹಿಂಗಾಗಿರೋದ ಹೇಳಿದೇನ? ಮತ್ತು ಮಗ ಹೇಳ್ದೆ ಇರಕ್ಕೆ ಹೆಂಗೆ ಆಕತಿ? ಹೇಳ್ದೆ ಇಲ್ಲ ಒಂದು ಮಾತು. ಯಾ ಮಗನ್ ತಗೊಂಡ ಏನು ಮಾಡುವುದವ, ಏನು ಮಾಡುವುದು? ಗಂಡನ ಇಲ್ಲ ಮ್ಯಾಲ ಯಾ ಮಗ ಬೇಕು, ಯಾ ಸಸಿ ಬೇಕು, ಯಾರು ಬೇಡ ನನಗೆ. ನನ್ನ ಕಮಲ ಒಬ್ಬಕೆದಾಳ, ನನಗಷ್ಟೇ ಸಾಕು ಜೀವನದಾಗ ಏನು ಬೇಡ. ಇದ್ದಿದ್ದೊಬ್ಬ ಗಂಡನನ್ನ ಬಿಟ್ಟು ಹೋಗ್ಬಿಟ್ಟು ನಾನೇನು ಮಾಡಲಿ, ನಾನೇನು ಮಾಡಲಿ?
ಅಪ್ಪ, ಅಯ್ಯೋ ನನ್ನ ಅಪ್ಪ ಏನಾಯ್ತು? ಅಯ್ಯೋ ದೇವ್ರೇ, ಅಪ್ಪ.
ನನಗಿನ್ನ ಮುಂಚೆ ಓಡಿ ಹೋದ್ನಲ್ಲ. ಅಯ್ಯೋ ಏನಪ್ಪ ಮಾಡ್ಲೀಗ? ಇವನ ಹೇಗೆ ತಡೆಯೋದು? ಇವನಂತೂ ಓಡೋದ, ಇವನಿಂದ ನಾನು ಹೋಗೇ ಬಿಡ್ತೀನಿ. ಎಲ್ಲರ ಇದ್ದು ನಾನಾದ್ರೂ ಏನು ಮಾಡಲಿ? ನೋಡೋಣ ಅಲ್ಲಿ ಏನು ಮಾತಾಡ್ತಾರಂದು ನನಗೂ ಗೊತ್ತಾಗ್ತತಿ. ಇಲ್ಲಿ ಕುಂತ್ರೆ ಏನು ಗೊತ್ತಾಗ್ತತಿ? ಏನು ಗೊತ್ತಾಗಲ್ಲ. ಹೋಗೇ ಹೋಗ್ತೀನಿ ಇವಾಗ.
ಆ, ಅಪ್ಪ ಅಪ್ಪ, ನಿನಗೇನಾತಪ್ಪ? ನಿನ್ನ ನೋಡ್ಬೇಕು ಅಂತ ಅಲ್ಲಿಂದ ಬಂದಲ್ಲಪ್ಪ ನಾನು. ನಿನ್ನ ಹತ್ರ ತಪ್ಪಾಯ್ತು ಅಂತ ಕೇಳಬೇಕು, ನಿನ್ನ ಕಾಲು ಮುಗಿದು ನಾನು ಕ್ಷಮೆ ಕೇಳಬೇಕು ಅಂತ ಓಡ್ ಬರೋ ಅಷ್ಟರಲ್ಲಿ ನೀನೇ ಇಲ್ವಲ್ಲಪ್ಪ. ಅಪ್ಪ ಅಪ್ಪ, ಎದ್ದೇಳಪ್ಪ, ನಂದೇನಾದ್ರೂ ತಪ್ಪಿದ್ರೆ ಕ್ಷಮಿಸ್ಬಿಡಪ್ಪ.
ಎಲ್ಲ ಆಗಿದ್ದು ನಿನ್ನಿಂದಾನೆ. ನೀನು ಇಲ್ಲಿರ್ಬೇಡ, ನೀನು ನಡೆದು ಬಿಡು. ನಿನ್ನ ನೋಡಿದ್ರೆ ನನಗೆ ಮೈ ಎಲ್ಲ ಉರಿಯಾಕತೈತಿ. ಕೊಲ್ಲು ಅಂಕೊಂದ ಇವಾಗ ಅಪ್ಪ ಅಂತ ಓಡ್ ಬಂದಿಲ್ಲ. ನೀನ ಕೊಂದಿ ನಿಮ್ಮಪ್ಪನ. ನಿನ್ನೆ ನಿಮ್ಮ ಮನೆಗೆ ಬಂದಾಗ ಏನಂದಿ ನಿಮ್ಮಪ್ಪಗ? ಅನ್ನ ಮನಸ್ಸಿನಾಗ ಇಟ್ಕೊಂಡು ಇಟ್ಕೊಂಡು ರಾತ್ರಿ ಎಲ್ಲ ಕೊರಗಿ ಕೊರಗಿ ಬೆಳಿಗ್ಗೆ ಆಗುವಷ್ಟೊತ್ತೆ ಅವ್ರು ಎಷ್ಟು ಎಬ್ಸಿದ್ರು ಹೇಳೇ ಇಲ್ಲ. ಏನು ಮಾಡಿದೆ ಅಂತ ಹೇಳು, ಇಲ್ಲಾಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ರವಿ, ಸುಮ್ಮನೆ ಬಿಡಂಗಿಲ್ಲ. ನನ್ನ ಗಂಡನ ಕಿತ್ಕೊಂಡ್ಬಿಟ್ಟೆ ನೀನು, ನಾನು ಹೆಂಗೆ ಬದುಕಿರ್ಲಿ ಇನ್ನ? ನೀನು ನಡೆದ್ಬಿಡು, ಮುಟ್ಬೇಡ ನನ್ನ ಗಂಡನ, ನೀನು ಕೈ ಎತ್ತಿ ಇಲ್ಲಿಂದ ನಡೆದ್ಬಿಡು. ಹಾ ಮಾವ ಸತ್ತೋದ್ನ? ಅಯ್ಯೋ ಶಿವನ, ನಿನ್ನೆರ ಕಲ್ಲು ಬಂಡಿ ಹಂಗಿದ್ದ, ಇವತ್ತು ಸತ್ತೋದ? ಈ ಹೆಂಗೆ ಸತ್ತೋದ ಇವನು? ನಾನೇನಾರ ಕೈ ಮಾಡಿರೋದು ನೆನ್ಸ್ಕೊಂಡು ನೆನ್ಸ್ಕೊಂಡು ಸತ್ತೋದನ? ಅಯ್ಯೋ ಶಿವನ, ನನ್ನ ದೆವ್ವ ಕಾಡ್ತಾನೇನೋ ಮತ್ತಿವನ. ಅಯ್ಯವ್ವ, ನನಗೆ ಅಂಜಿಕೆ ಬರಕತ್ತಲ್ಲ ದೇವ್ರ. ಏನು ಮಾಡ್ಲಪ್ಪ ನಾನು? ನನಗೆ ಕಾಲೆಲ್ಲ ನಡ್ಕತ್ತವ. ನಾನು ಅಂದಿರೋದಕ್ಕೆ ನನ್ನ ಕೈ ಮಾಡಿರೋದಕ್ಕೆ ಸತ್ರ ಅವರು. ನನಗೆ ಗೊತ್ತೈತಿ, ನನಗೆ ಗೊತ್ತೈತಿ. ಅಲ್ಲ ಹಡಿಬಿಟ್ಟಿ, ನೀನು ಬಂದೇನ? ಹಾ, ನೀನು ಬಂದ್ಬಿಟ್ಟೇನ ಇಲ್ಲಿ? ಈಗ ನನ್ನ ಗಂಡನ ಕೊಲ್ಲೋದಂದೆ ಈಗ ಮತ್ತೆ ನೋಡಕ್ ಬಂದಾರ ಇಬ್ರು ನೀವು ಮಾಡ್ಕೊಂಡೆ. ನಿಮ್ಗೆ ಯಾರು ಹೇಳಿರ ನನ್ನ ಗಂಡ ಸತ್ತಾನಂತೇಳಿ? ನಿಮ್ಗೆ ಯಾರು ಹೇಳಿರ? ಇಲ್ಲಿಂದ ನಡೆದ್ರ ಸೊಲ್ಲೋ ಇಬ್ರು, ಇಲ್ಲಾಂದ್ರ ನಾನೇನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ. ಬಿರುವಕ್ಕ ಅವ್ರನ್ನ ಮೊದಲು ಇಲ್ಲಿಂದ ಕಳಿಸಿ ಬಿರುವಕ್ಕ, ನಿನ್ನ ಖಾಲಿ ಬೀಳ್ತೀನಿ ಬಿರುವಕ್ಕ, ಅವ್ರನ್ನ ಇಲ್ಲಿಂದ ಕಳಿಸಿ ಬಿರುವಕ್ಕ.
ಯವ್ವ ಯವ್ವ, ನನ್ನ ಮಾತು ಕೇಳ್ಬೆ. ನಾನು ಅಪ್ಪಗ ಎಲ್ಲ ಹೇಳಕ್ ಬಂದಿದ್ನಿ, ಅವ್ರದ್ದು ಆಸ್ತಿ ಎಲ್ಲನೂ ವಾಪಸ್ ತಗೊಂಡ್ ಬಂದಿದ್ನಿ. ಎಲ್ಲರೂ ದುಡ್ದು ದುಡ್ದು ಅದನ್ನ ವಾಪಸ ಬಿಡಿಸ್ಕೊಂಡ್ ಕಾಸ ಅಪ್ಪ ತೋರ್ಸಿದ್ರ ಅಂತೇಳಿ ಖುಷಿಲಿ ಓಡ್ ಬಂದೀನಿ ಬೇ ಯವ್ವ, ನಾನು ಓಡ್ ಬಂದಿದ್ನಿ. ಆದ್ರೆ ನಾನು ಇಲ್ಲಿ ಬರುವಷ್ಟೊತ್ತಿಗೆ ಅಪ್ಪ ಹಿಂಗಾಗ್ತಾನಂತ ನನಗೆ ಗೊತ್ತಿರ್ಲಿಲ್ಲ ಬೇಯವ್ವ, ನನಗೆ ಗೊತ್ತಿರಲಿಲ್ಲ. ಅಯ್ಯೋ, ಈ ವಿಷಯ ಕೇಳಿ ನಾನು ಬದುಕಿದ್ದು ಸತ್ತಂಗ ಆತಲ್ ಬೇಯವ್ವ, ನಾನು ಬದುಕಿದ್ದು ಸತ್ತಂಗಾತ. ನನ್ನಿಂದನೇ ನಮ್ಮಪ್ಪ ಸತ್ತೋಗ್ಬಿಟ್ಟು ಬೇ, ನನ್ನಿಂದನೇ ಸತ್ತೋಗ್ಬಿಟ್ಟ. ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ ನಾನು? ನಮ್ಮಪ್ಪ ನನ್ನಿಂದನೇ ಸಾಯುವಂಗಾಗೋಯ್ತು.
ಈ ಕಡೆನ ಭಯನೂ ಆಗತೈತಿ ಯವ್ವ, ನನಗೆ ಅಂಜಿಕೆ ಭಾಳ ಬರತೈತಿ. ಇವರೆಲ್ಲಿ ದೆವ್ವಾಗಿ ನನ್ನ ಕಾಡ್ತಾರೇನೋ ಅಂತ ಅನ್ಸತ್ತಿ. ಅವ್ರಿನ್ನೂ ಭಾಳ ದಿನ ಬದುಕ್ತಿದ್ರು. ಆದ್ರೆ ನಾನು ಅಂದಿರೋ ಮಾತಿಗೆ ನಾನು ಅವ್ರನ್ನ ಹೊಡಿಯಕ್ಕೆ ಹೋಗಿದ್ನಲ್ಲ, ಅದಕ್ಕೆ ಸತ್ತಾರ ಅನ್ಸತ್ತವ್ರು. ಅಯ್ಯೋ, ಅದಕ್ಕೆ ಸತ್ತಾರ ಅವ್ರು. ನನಗೆ ಈಗ ಗೊತ್ತಾತ, ಕಾಲೆಲ್ಲ ನಡುಗತ್ತವ್ವ. ನೀನು ಯಾಕೆ ಬಂದಿ ಇಲ್ಲಿಗೆ? ಹಾ, ನೀನು ಯಾಕೆ ಬಂದಿಲ್ಲ? ಎಲ್ಲ ಮಾಡೋದು ಮಾಡಿ ಈಗ ನಮ್ಮಪ್ಪ ಅನ್ನೋ ಕೈ ಕಿತ್ಕೋದದ ಈಗ ಇಲ್ಲಿಗೆ ನೋಡಕ್ ಬಂದಿದಿ? ಹಾ, ನೋಡಕ್ ಬಂದೇನ ನೀನು? ನಮ್ಮ ಕಾಕ ಸಾಯೋಕ ನೀನ ಕಾರಣ ಅದಿ. ನೀನು ನಿನ್ನ ಗಂಡ ಸೇರಿ ನನ್ನ ಕಾಕನ ಕೊಂದು ಬಿಟ್ರಿ. ನಿಮ್ಮಿಬ್ಬರನ್ನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ, ಸುಮ್ಮನೆ ಬಿಡಂಗಿಲ್ಲ. ನನ್ನನ್ನು ಸಾಯ್ಸಕ್ ಹೊಂಟಿದ್ದಿ ನೀನು, ನನ್ನ ತಲೆಗೆ ಹೊಡೆದು ನನ್ನ ಕೊಲ್ಲಕ್ ಹೊಂಟಿದ್ದಿ. ನಾನು ಇಷ್ಟು ದಿನ ನಿಮ್ಮ ಮನ್ಯಾಗ ನಾಟಕ ಮಾಡಿದ್ದೇನೆ, ನಾಟಕ ಮಾಡಿ ಅಲ್ಲಿ ಇರಕ ಹೋಗಿದ್ನಿ ನಾನು. ಆದ್ರೆ ನೀನು ನಮ್ಮ ಕಾಕನ್ನ ಕಿತ್ಕೊಂಡ್ಬಿಟ್ಟಿ, ನಮ್ಮ ಸಿದ್ದಪ್ಪ ಕಾಕನ್ನ ಕಿತ್ಕೊಂಡ್ಬಿಟ್ಟಿ. ನಿನ್ನೇನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ ನಿಧಿ, ಸುಮ್ಮನೆ ಬಿಡಂಗಿಲ್ಲ. ಹಾಂ, ನೆನ್ಪಿಟ್ಕೋ. ಅಯ್ಯೋ ಅಕ್ಕ, ನನಗೆ ಕಮಲವಕ್ಕ ಭಯ ಆಗತ್ತತಿ. ನಾನೇನನ್ನಿ, ಅವರು ನನ್ನಂದ್ರು, ರವಿನೂ ನನ್ನ ಹೊಡೆದಲ್ಲ. ಆದರೂ ಮಾವ ಯಾಕೆ ಹಿಂಗೆ ಮಾಡ್ಕೊಂಡ್ರು, ಮಾವ ಯಾಕೆ ತೀರ್ಕೊಂಡ್ರು? ನನಗೆ ಅಳು ಬರತೈತಿ, ತಡ್ಕೊಳಕ್ ಆಗ್ವಲ್ದು ಕಮಲವಕ್ಕ, ಆಗ್ವಲ್ದು. ಈ ನಾಟಕ ಎಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ಇಲ್ಲಿಂದ ನಡೆದ್ಬಿಡು. ಇಲ್ಲಿ ಸತ್ತಲ್ಲಿ ಬಂದ ಜಗಳ ಮಾಡ್ಬೇಕಂತ ಅನ್ಕೊಂಡ್ಬಿಟ್ರೆ ಇಬ್ರು ಗಂಡ ಐತಿ. ಇಲ್ಲಿಂದ ನಡೆದ್ರೆ ಸರಿ, ಇಲ್ಲ ಮಾತ್ರ ನಾವು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ. ನಡೆದ್ಬಿಡು, ಇಲ್ಲಿಂದ ನಡೆದ್ಬಿಡು. ಇಲ್ಲ, ಮಾವನ್ ಕಾರಣಕ್ಕೆ ಸಾವಿಗೆ ನಾನು ಕಾರಣ ಅಲ್ಲ ಅಲ್ಲ, ನಾನು ಅವ್ರನ್ನ ಕೊಂದಿಲ್ಲ, ಅವರೇ ಸತ್ತೋಗಿದ್ದಾರೆ, ಅವರೇ ಸತ್ತೋಗಿದ್ದಾರೆ. ನಾನೇನು ಮಾಡಿಲ್ಲ ಮಾಡಿಲ್ಲ. ಅಯ್ಯೋ ನನ್ನ ಬಿಟ್ಟು ಬಿಟ್ರಲ್ರಿ. ಅಯ್ಯೋ ನನ್ನ ಬಿಡು ಕಮಲವ್ವ, ನನ್ನ ಬಿಡು, ನಾನು ನನ್ನ ಗಂಡನ ಜೊತೆ ಹೊರಟು ಬಿಡ್ತೀನಿ, ನನ್ನ ಬಿಡು ಕಮಲವ್ವ. ಅಯ್ಯೋ ರೇ.
ಅಯ್ಯೋ ದೇವ್ರೇ. ಅಯ್ಯೋ ಸುಮ್ಮನಿರ್ಬೇಕು ಚಿಗವ್ವ, ನಿನಗ ನಾನು ಅದನ್ನ ಸುಮ್ಮನಿರು. ನೀ ಈ ರೀತಿ ಎಲ್ಲ ಮಾತಾಡ್ರೆ ನನಗೆ ಭಾಳ ನೋವು ಆಗ್ತೈತಿ. ಕಾಕ ಕಾಕ.
ಅಪ್ಪ ಅಪ್ಪ, ನನ್ ತಪ್ಪಾಯ್ತಪ್ಪ, ನನ್ ತಪ್ಪಾಯ್ತು. ನಿನ್ ಸಾಯಕ ನಾನು ಕಾರಣ ಬಿಟ್ನಿ, ನಾನು ಕಾರಣದ್ನಿ ಅಪ್ಪ, ನಾನು ಕಾರಣ ಆದ್ನಿ. ಅಯ್ಯೋ.
ಅಯ್ಯೋ ರೀ ಸುಮ್ಮನಿರ್ರಿ, ಎಷ್ಟಂತ ಅಳ್ತೀರ? ಅವಾಗಿಂದ ಅಳಕತ್ತೀರಿ. ನಿಮ್ಮಪ್ಪನೇ ಸತ್ತವ್ರು ವಾಪಸ್ ಬರ್ತಾರ ಇಲ್ವಲ್ಲ? ಹೋದವರು ಹೋಗ್ತಾರ, ಇರೋರು ಇರ್ತಾರ. ಎಷ್ಟತ್ರೇನು ನಿಮ್ಮಪ್ಪ ವಾಪಸ್ ಬರ್ತಾರೇನು? ಸುಮ್ನಿರ್ರಿ ಸುಮ್ನಿರ್ರಿ.
ನೀನು ಬಾಯಿ ಮುಚ್ಚು, ನನ್ನನ್ನ ರೀ ಅಂತ ಕೂಡ ನೀನು ಕರಿಬೇಡ. ಎಲ್ಲ ಆಗಿದ್ದು ನಿನ್ನಿಂದಾನ, ನಿನ್ನಿಂದಾನ. ನೀನಂದಿರೋ ಒಂದು ಮಾತುಗಳಿಂದ ನಮ್ಮಪ್ಪ ಮನಸ್ಸಲ್ಲಿ ಇಟ್ಕೊಂಡು ಕೊರಗಿ ಕೊರಗಿ ಸಾಯಕತ್ತ. ಅವ್ರ ಸಾವಿಗೆ ನೀನ ಕಾರಣ ಆಗಿದೆ, ನೀನ ಕಾರಣ ಆದಿ.
ರೀ ಏನ್ರಿ ಮಾತಾಡ್ತಾ ಇದ್ದೀರಾ? ನಾನು ಹೆಂಗ್ರಿ ಕಾರಣ ಆಗ್ತೀನಿ? ನಿಮ್ಮಪ್ಪರ ಸಾವಿಗೆ ನಾನು ಹೆಂಗ್ರಿ ಕಾರಣ ಆಗ್ತೀನಿ? ನಿಮ್ಮಪ್ಪರ ಸಾವಿಗೆ ನೀವ ಕಾರಣ ಆಗ್ತೀರ. ಅವ್ರು ಕೂಡಿಟ್ಟ ಅವ್ರ ಬೆಳೆ ಎಷ್ಟೋ ಕಷ್ಟಪಟ್ಟು ಅವ್ರ ಸಾ ಸಾಲ ಇನ್ನೂ ಮಾಡದೆ ಎಷ್ಟೆಲ್ಲ ಆಸ್ತಿನ ಮಾಡಿಟ್ರು. ಅದ ನೀವು ಎಲ್ಲ ಸಾಲ ಮಾಡಿ ಹಾಳು ಮಾಡಿದ್ರಿ. ಅದೇ ಅವ್ರ ಮನಸ್ಸಲ್ಲಿ ಕೊರಗ್ತಾ ಇದ್ರು. ಆಮೇಲೆ ಅವ್ರನ್ನ ಮನೆ ಬಿಟ್ಟು ಹೋಗುವಂಗೆ ಮಾಡಿದ್ರಿ. ಈಗ ನನ್ನ ಮೇಲೆಲ್ಲ ಗೂಬೆ ಕುದುರಿಸಿ ನೀವು ಆರಾಮಾಗಿರ್ಬೇಕು ಅಂತ ಅನ್ಕೊಂಡಿದ್ದೀರಲ್ಲ. ನೀವಿಬ್ರು ಬಾಯಿ ಮುಚ್ಚಿ ಇಲ್ಲಿಂದ ನಡೆದು ಬಿಡ್ರಿ. ನಿಮ್ಮಿಬ್ಬರಿಂದನೇ ನನ್ನ ಗಂಡನ ನಾನು ಕಳ್ಕೊಂಡೆ. ನನಗೆ ಯಾರಿದ್ದಾರೆ? ನನಗೆ ಯಾರಿದ್ದಾರೆ? ಅಯ್ಯೋ ದೇವ್ರೇ, ನನಗೆ ಯಾರು ಇಲ್ವಲ್ಲ, ನಾನು ಅನಾಥೆ ಆಗ್ಬಿಟ್ಟೆ. ಅಯ್ಯೋ ದೇವ್ರೇ, ಏನಪ್ಪ ಮಾಡಲಿ? ನನ್ನ ಗಂಡನ ಯಾಕಪ್ಪ ಕಿತ್ಕೊಂಡೆ ತಂದೆ? ಎಷ್ಟೇ ಕಷ್ಟ ಬಂದರೂ ನಾನು ನಿನ್ನ ಜೊತೆಗಿರ್ತೀನಿ ಅಂತ ನನಗೆ ಮಾತು ಕೊಟ್ಟು ನನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋಗ್ಬಿಟ್ರಲ್ರಿ. ಯಾಕ್ರಿ ಹಿಂಗೆ ಮಾಡಿದ್ರಿ ರೀ? ಚಿಗವ್ವ ಸುಮ್ಮನೆ ಚಿಗವ್ವ, ನಡಿ ಚಿಗವ್ವ ಮನೆಗೆ ಹೋಗೋಣ ಬಾ ಚಿಗವ್ವ, ನಡಿ ಚಿಗವ್ವ ಮನೆಗೆ ಹೋಗೋಣ ನಡಿ.
ಯವ್ವ, ನಿನಗ್ ನಾ ಅದನ್ ಬೇ ಬಾಬೆ ಯವ್ವ ಮನೆಗೆ ಹೋಗುನು. ಯವ್ವ, ಈಗಾರ ಬಾಬೆ ಮನೆಗೆ ಹೋಗುನು. ನಿನ್ನ ಬಗ್ಗೆ ಹೆಂಗಿರ್ತಿ ಬಾಬೆ ಯವ್ವ, ನಮ್ಮ ಮನೆಗೆ ಹೋಗುನು ಬಾಬೆ. ನೀ ಅಳೋದು ನನ್ನ ಕೈಯ ನೋಡಕ್ ಆಗ್ವಲ್ವಿ. ಬಾ ಯವ್ವ ಹೋಗುನು.
ಹೋಗ್ಲಾ ಕಡೆ ಹೋಗು, ನಡೆದ್ಬೇಡ ಇಲ್ಲಿಂದ. ನನ್ನ ಅರಿಶಿನ ಕುಂಕುಮ ಎಲ್ಲ ಕಿತ್ಕೊಂಡೆ, ಇನ್ನು ಮುತ್ತೈದ ಭಾಗ್ಯನ ಕಿತ್ಕೊಂಡ್ಬಿಟ್ಟಿದ್ದಿ. ನಿನ್ ಜೊತೆ ಬಂದ ನೀರು ಮಾತ್ರ ಸುಳ್ಳೈತಿ. ಇಲ್ಲಿಂದ ನಡೆದ್ರೆ ಚಲೋ, ಇಲ್ಲ ಅಂದ್ರೆ ನಾನು ಏನು ಮಾಡ್ತೇನೆ ಅಂತ ನನಗೆ ಗೊತ್ತಿಲ್ಲ. ಅತ್ತಿರಿ, ಇಷ್ಟ ದಿನ ನಾವು ತಪ್ಪು ಮಾಡೇವ್ರಿ, ನಮ್ಗೆ ತಲೆಯಾಗ ಬುದ್ಧಿ ಅನ್ನೋದಿರ್ಲಿಲ್ರಿ, ಅದಕ್ಕೆ ಹಿಂಗೆಲ್ಲ ಮಾಡೇವು. ನಿಮ್ಮ ಕೈ ಮುಗಿತೀರಿ, ನಮ್ಮ ಜೊತೆಗೆ ಬರ್ರಿ ಅತ್ತಿ. ನಿಮ್ಮನ್ನ ನಮ್ಮ ತಾಯಿ ಹೆಂಗೆ ನೋಡ್ಕೋತೀನಿ ರೀ ಅತ್ತಿ, ಬರ್ರಿ ಅತ್ತಿ. ಈ ನಾಟಕ ಎಲ್ಲ ನನ್ನ ಗಂಡಿರುವಾಗ ಮಾಡ್ಬೇಕಾಗಿತ್ತು. ಅವ್ನು ಸತ್ತು ಹೋದ್ಮೇಲೆ ನಿಮ್ಮ ಜೊತೆ ಬಂದಿರೋದು ಒಂದೇ, ನನ್ನ ಹಾಳು ಬಾವಿ ಬಿದ್ದು ಸಾಯಿದು ಒಂದೇ. ನನ್ನ ಮುತ್ತೈದಿತನನೇ ಕಳ್ಕೊಂಡ್ಬಿಟ್ರಿ ನೀವು, ಕಳ್ದು ಬಿಟ್ರಿ ನೀವು.
ನನ್ನ ತಾಳಿ ಭಾಗ್ಯ, ನನ್ನ ಕುಂಕುಮ ಭಾಗ್ಯ ಎಲ್ಲ ಹೋಯ್ತು, ಎಲ್ಲ ಹೋಯ್ತು. ಇನ್ನು ಮುಂದೆ ಸತ್ರು ನನಗೆ ಮುಖ ತೋರಿಸ್ಬೇಡ ನೀನು. ಇಲ್ಲಿಂದ ಒಟ್ಟೋಗ, ಒಟ್ಟೋಗ್ಲಾ, ಒಟ್ಟೋಗು, ಹುಚ್ಚು ಮಾಡಿ ಒಟ್ಟೋಗು.
ಯವ್ವ, ನನ್ನ ಮಾತು ಕೇಳ್ಬೆ ಯವ್ವ. ಏ ಯವ್ವ, ನಿಂಗೆಲ್ಲ ಅನ್ಬೇಡ್ಮೆ, ನನ್ನ ಮಾತು ಒಂದ್ಸರಿ ಕೇಳ್ಬೆ ಯವ್ವ.
ಕಮಲವ್ವ, ನಡಿ ಹೋಗೋನು ಇಲ್ಲಿಂತ್ರ. ಅಯ್ಯೋ, ನೋಡಿ ನೋಡಿ ನನಗೆ ತಲೆ ಕೆಟ್ಟು ಹುಚ್ಚಿಡ್ದಂಗೆ ಆಗತೈತಿ. ನಡಿ ಕಮಲವ್ವ, ಹೋಗೋನು ಮನೆಗೆ ನಡಿ. ನನ್ನ ಗಂಡ ನನಗೋಸ್ಕರ ಕಾಯಕತ್ತಾನಲ್ಲಿ. ನಡಿವ, ಹೋಗೋಣ ಜಲ್ದಿ, ಊಟಕ್ಕೆ ಬಡಿಸ್ಬೇಕು ಪಾಪ ನನ್ನ ಗಂಡಗ. ನಡಿ ನಡಿ ಬೇವ ಜಗವ, ಹೋಗೋನು.
ಕಮಲವಕ್ಕ, ನೀ ಯಾರ ಹೇಳ ಅವಾಗ ನಾನು ಬದ್ಲಾಗೇನಂತ ಹೇಳ.
ನೋಡ್ ರವಿ ಅಣ್ಣ, ಇಷ್ಟು ದಿನ ನೀವು ಅವಾಗ ತೊಂದರೆ ಕೊಟ್ಟು ಸಾಕು. ಇನ್ನು ಮುಂದೆ ಅವ್ವ ನಾನು ನೋಡ್ಕೋತಾನ. ನಿಮ್ಮ ಪಾಟಿಗೆ ನೀವಿಬ್ರು ಗಂಡ ಹೆಂಡತಿ ಚಂದಾಗ ಜೀವನ ಮಾಡ್ರಿ. ಹೊಟ್ಟೆ ಇರೋ ಮಗುನ ಕಾಪಾಡ್ಕೋರಿ. ನಿಮ್ಮಪ್ಪನ ಹೊಟ್ಟೆಯಾಗ ಹುಟ್ಟಿ ಬರತನಂತ ಅನ್ಕೋರಿ. ಅದನ್ನ ಬಿಟ್ಟು ಅಂತ ಚಂದ ನೋಡಿ ಮಗುನ ತೆಗ್ಸಕ್ ಹೋಗ್ಬೇಡ್ರಿ. ನಿನ್ನ ಹೆಂಡತಿಗೆ ಬುದ್ಧಿ ಹೇಳು. ನಾನೇನು ಬರ್ತೇನೆ.
ಕಮಲವಕ್ಕ, ಕಮಲವಕ್ಕ.